ನನ್ನ ನಮಸ್ಕಾರಗಳು. ನನ್ನ ಹೆಸರು ತನುಶ್ರೀ. ನಾನು ಹತ್ತನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಕರ್ನಾಟಕ ಪಬ್ಲಿಕ್ ಸ್ಕೂಲ್, ಹೊನ್ನವಳ್ಳಿ, ತಿಪಟೂರು ತಾಲೂಕು, ತುಮಕೂರು ಜಿಲ್ಲೆ. ನಾನು ಹೇಳುತ್ತಿರುವ ವಿಷಯ ನಮ್ಮ ದೇಶ ನಮ್ಮ ಹೆಮ್ಮೆ. ನಮ್ಮ ದೇಶವನ್ನು ಪರಿಚಯಿಸುವುದಾದರೆ, ಉತ್ತರದಲ್ಲಿ ಹುತ್ತುತ್ತ ಹಿಮಾಲಯ, ದಕ್ಷಿಣದಲ್ಲಿ ಅಗಾಧ ಶರೀರ, ಮೇಲೆ ಕಿರೀಟ ಮಾಲೆ, ಕೆಳಗೆ ನೀಲಿ ಸಿಂಧು ಜಲಸ್ಪರ್ಶ. ಈ ಮಧ್ಯದಲ್ಲಿ ಬೆಳೆದು ನಿಂತ ರಾಷ್ಟ್ರ ಯಾವುದೆಂದು ಕೇಳಿದರೆ ನಾನು ಹೆಮ್ಮೆಯಿಂದ ಹೇಳುತ್ತೇನೆ, ಅದು ನನ್ನ ಭಾರತ ಎಂದು. ನನ್ನ ಭಾರತದ ಭೂಮಿಯ ಮೇಲೆ ಮೂರು ಯುಗಗಳು ಕಳೆದವು: ದ್ವಾಪರ ಯುಗ, ಕಲಿಯುಗ, ತ್ರೇತಾಯುಗ. ದ್ವಾಪರ ಯುಗದಲ್ಲಿ ರಾಮ ಆಳುತ್ತಾನೆ, ತ್ರೇತಾಯುಗದಲ್ಲಿ ಕೃಷ್ಣ ಆಳುತ್ತಾನೆ, ಹಾಗೆ ಈಗ ನಡೆಯುತ್ತಿರುವುದು ಕಲಿಯುಗ. ಕಲಿಯುಗದಲ್ಲಿ ಕಲ್ಕಿ ಆಳುತ್ತಿದ್ದಾನೆ ಎಂದು ಹೇಳುತ್ತಾರೆ. ಹಾಗೆ ನಮ್ಮ ಹಿರಿಯವರು, ಪೂರ್ವಜರು ಗ್ರಂಥದಲ್ಲಿ ಬರೆದು ತಿಳಿಸುತ್ತಾರೆ, ಹಿಮಾಲಯ ಸಮಾರಭ್ಯ ಯಾವತ್ತಿದ್ದು ಸರೋವರಂ ತಂ ದೇವ ನಿರ್ಮಿತ ದೇಶ ಹಿಂದೂಸ್ತಾನ್ ಪ್ರತ್ಯಕ್ಷತೆ ಅಂತ. ಹಂಗಂದ್ರೆ ನಮ್ಮ ಭೂಪಟದಲ್ಲಿ ಮೇಲೆ ಕಿರೀಟವನ್ನು ಹಿಮಾಲಯ ಶಿಖರಗಳಿಂದ ಹಿಡಿದು ಕೆಳಗೆ ದಕ್ಷಿಣದಲ್ಲಿ ಹಿಂದೂ ಮಹಾಸಾಗರಗಳು ಕೂಡಿದಂತೆ ತಮ್ಮ ನಮ್ಮ ದೇವ ದೇವತೆಗಳೇ ನಿರ್ಮಾಣ ಮಾಡಿರುವ ದೇಶ ನಮ್ಮ ಭಾರತ ಅಂದು ನಮ್ಮ ಹಿರಿಯವರು, ಪೂರ್ವಜರು ಆಗಿನ ಕಾಲದಲ್ಲಿ ಗ್ರಂಥದಲ್ಲಿ ಬಳೆದು ಬರೆದು ತಿಳಿಸಿದ್ದಾರೆ. ಹಾಗೆ ಒಂದು ಘಟನೆ ಹೇಳುವುದಾದರೆ, ನಮ್ಮ ಶಾಲೆಗಳಲ್ಲಿ ಎಲ್ಲರೂ ಹೇಳ್ತೀವಿ, ಮಾರ್ಚ್ ಫಾಸ್ಟ್, ಲೆಫ್ಟ್ ರೈಟ್ ಎಲ್ಲ ಮಾಡ್ತೀವಿ. ಆದರೆ ದೇಶ ಸೈನಿಕರು ಆ ದೇಶವನ್ನು ಗಡಿ ಗಡಿಯ ಭಾಗದಲ್ಲಿ ನಿಂತು ಕಾಯುತ್ತಾರೆ. ಆದರೆ ನಾವು ದೇಶದ ಒಳಗೆ, ನಾನು ಹೇಳಿದಂತೆ ಶಾಲೆಯಲ್ಲಿ ಮಾರ್ಚ್ ಫಾಸ್ಟ್, ಲೆಫ್ಟ್ ರೈಟ್ ಎಲ್ಲ ಮಾಡ್ತೀವಿ. ಆದರೆ ನಾವು ನಮ್ಮ ದೇಶದ ಮೇಲೆ ನಮಗೆ ಕೂಡ ಹೆಮ್ಮೆ ಇದೆ, ನಮಗೂ ಗೌರವ ಇದೆ ಎಂದು ತಿಳಿಸಲು ನಾವು ಒಂದು ಘೋಷಣೆ ಘೋಷಣೆ ಪ್ರಕ ಘೋಷಣೆ ಮೂಲಕ ಹೇಳಬಹುದು. ಹೇಳುತ್ತಾ ಹೇಳಲು ಕೂಡ ಆಗುತ್ತದೆ, ಹೇಳ ಹೇಳುತ್ತಾರೆ. ಅದು ಯಾವುದೆಂದರೆ, ಜಾನ್ ಗಿ ದೇಂಗೆ ಖೂನ್ ಗಿ ದೇಂಗೆ ದೇಶ್ ಕಿ ಮಿಟ್ಟಿ ಕಭಿ ನಾ ದೇಂಗೆ ಅಂತ. ಹಂಗಂದ್ರೆ ನಾವು ದೇಶಕ್ಕೋಸ್ಕರ ರಕ್ತ ಸುರಿಸ್ತೀವಿ, ದೇಶಕ್ಕೋಸ್ಕರ ಪ್ರಾಣ ಕೊಡ್ತೀವಿ, ಆದರೆ ನಮ್ಮ ಮಣ್ಣನ್ನು ನಾವು ಯಾರಿಗೂ ಕೊಡುವುದಿಲ್ಲ ಎಂದು ನಾವು ಹೆಮ್ಮೆಯಿಂದ ನಮ್ಮ ದೇಶಕ್ಕೋಸ್ಕರ ಮಾಡುವುದು ಎಂದು ಹೇಳುತ್ತೇವೆ. ನಮ್ಮ ದೇಶದ ಮಣ್ಣನ್ನು ನಾವು ಒಂದು ಹಿಡಿ ಮಣ್ಣನ್ನು ಯಾವ ಕಡೆಗೂ ಹೋಗಲು ಬಿಡುವುದಿಲ್ಲ. ಯಾವ ರಾಷ್ಟ್ರ, ಯಾವ ದೇಶ, ಯಾವ ಭಾರತ್, ಯಾವ ದೇಶಗಳು ಬಂದು ಕೇಳಿದರೂ ನಾವು ಕೊಡುವುದಿಲ್ಲ. ಅದು ನಮ್ಮ ದೇಶದ ಮೇಲೆ ಇರುವ ಗೌರವ, ಅದು ನಮ್ಮ ದೇಶದ ಮೇಲೆ ಇರುವ ಹೆಮ್ಮೆ. ಹೀಗೆ ಇನ್ನೊಂದು ಘಟನೆ ಹೇಳಿಕೊಳ್ಳ ಹೇಳಿಕೊಳ್ಳಲು ಇಚ್ಛೆ ಪಡುತ್ತೇನೆ. ಅದು ಯಾವುದೆಂದರೆ ಕೋವಿಡ್. ಕೋವಿಡ್ನಲ್ಲಿ ತುಂಬ ಜನರು ಪ್ರಾಣತ್ಯಾಗ ಮಾಡುತ್ತಾರೆ, ತುಂಬ ಜನರು ಅಸ್ವಸ್ಥರಾಗ್ತಾರೆ. ಆ ಕೋವಿಡ್ಗೆ ಆ ಔಷಧಿ ಕಂಡುಹಿಡಿಯಲು ಐದು ರಾಷ್ಟ್ರಗಳು ಮುಂದುವರಿಯುತ್ತವೆ. ಐದು ರಾಷ್ಟ್ರಗಳು ಯಾವುದೆಂದರೆ, ಮೊದಲಿಗೆ ಯು ಕೆ. ಮೊದಲಿಗೆ ಅಂದರೆ ಅದೇ ಮೊದಲು ಕಂಡುಹಿಡಿಯುವುದಿಲ್ಲ, ಹೇಳುವುದು ಹೇಳುವುದಾದರೆ ಯು ಕೆ. ಯು ಕೆ ಕಂಡುಹಿಡಿಯಲೇಬೇಕು. ಯಾಕೆಂದರೆ ಅದು ಒಂದಲ್ಲ ಒಂದು ಕಾಲದಲ್ಲಿ ನಮ್ಮ ರಾಷ್ಟ್ರ, ನಮ್ಮ ಭಾರತದಲ್ಲಿ ಲೂಟಿ ಹೊಡೆದ ರಾಜ್ಯ, ಅದು ಲೂಟಿ ಹೊಡೆದ ದೇಶ, ಅದು ಕಂಡುಹಿಡಿಯಲೇಬೇಕು. ಹಾಗೆ ಅಮೇರಿಕ ಅಮೇರಿಕ ಮುಂದುವರೆದಿರುವ ದೇಶ, ತುಂಬ ವಿದ್ಯಾವಂತರು ಇರುವ ದೇಶ, ಅದು ಕೂಡ ಕಂಡುಹಿಡಿಯಲೇಬೇಕು. ಮೂರನೆಗೆ ರಷ್ಯಾ ರಷ್ಯಾ ಕಂಡುಹಿಡಿಯಲೇಬೇಕು. ಯಾಕೆಂದರೆ ಅವರು ಅವರಲ್ಲಿ ಇರುವ ಎಪ್ಪತ್ತು ಪರ್ಸೆಂಟ್ ವಿಜ್ಞಾನಿಗಳು ನಮ್ಮ ಭಾರತದವರು. ಅವರು ಕಂಡುಹಿಡಿದರು, ನಾವು ಭಾರತದವರು ಕಂಡುಹಿಡಿದಂತೆ. ಹಾಗೆ ಚೀನಾ ಚೀನಾ ಕಂಡುಹಿಡಿಯಲೇಬೇಕು, ನಿಮಗೆಲ್ಲ ಗೊತ್ತು. ಅವರೇ ಕಂಡುಹಿಡಿದಿರುವ ಕಂಡುಹಿಡಿದ ರೋಗ ಅವರ ಹತ್ರನೇ ಔಷಧಿ ಇಲ್ಲ ಅಂದರೆ ಏನಾಗುತ್ತದೆ? ಅವರು ಸತ ಕಂಡುಹಿಡಿಯಲೇಬೇಕಾಗಿರುವ ದೇಶ. ಈ ನಾಲ್ಕು ದೇಶಗಳು ತುಂಬ ಮುಂದುವರೆದಿರುವ ದೇಶ. ಅವರೆಲ್ಲ ಕಂಡುಹಿಡಿಯುವುದರಲ್ಲಿ ಏನೂ ಆಶ್ಚರ್ಯ ಇಲ್ಲ. ಆದರೆ ನಾವು ಹಿಂದು ಹಿಂದುಳಿದ ದೇಶ, ಬಡ ರಾಷ್ಟ್ರ ಎಂದು ಹೀಯಾಳಿಸುತ್ತಿದ್ದಾರೆ ದೇಶ. ನಾವು ಕಂಡುಹಿಡಿದು ಅವರ ನಾಲ್ಕು ಆ ನಾಲ್ಕು ದೇಶಗಳು ಹೇಗೆ ಕಂಡುಹಿಡಿದವೋ, ನಾವು ಏಳು ತಿಂಗಳು ಏಳು ತಿಂಗಳು ಮಾತ್ರ ಸಮಯ ತಗೊಂಡು ನಾವು ಕೂಡ ಆ ಕೋವಿಡ್ನಲ್ಲಿ ಆ ಕೊರೋನಾ ಎಂಬ ರೋಗಕ್ಕೆ ನಾವು ಕೂಡ ವ್ಯಾಕ್ಸಿನನ್ನು ಕಂಡುಹಿಡಿದೆವು. ನಾವು ಎರಡು ವ್ಯಾಕ್ಸಿನನ್ನು ಕಂಡುಹಿಡಿದಿದ್ದೆವು. ಅವರೆಲ್ಲ ಒಂದು ಕಂಡುಹಿಡಿದರೆ ನಾವು ಎರಡು ಮೂರು ವ್ಯಾಕ್ಸಿನನ್ನು ಕಂಡುಹಿಡಿದೆವು. ಹೀಗೆ ಈ ವಿಷಯಕ್ಕೆ ಸಂಬಂಧಿಸಿದಂತೆ ಆ ಕಾಲದಲ್ಲಿ ಇನ್ನೂರಕ್ಕೂ ಹೆಚ್ಚು ರಾಷ್ಟ್ರಗಳು, ಇನ್ನೂರಕ್ಕೂ ಹೆಚ್ಚು ದೇಶಗಳು ಈ ನಾಲ್ಕು ದೇಶಗಳ ಹತ್ರ ಕೇಳಿಕೊಳ್ಳುತ್ತವೆ, ನಮಗೂ ವ್ಯಾಕ್ಸಿನ್ ಕೊಡಿ, ನಮ್ಮ ಜನರನ್ನು ಉಳಿಸಿ, ನಮ್ಮ ಜನರು ಆ ರೋಗದಿಂದ ಪರದಾಡುತ್ತಿದ್ದಾರೆ ಎಂದು. ಆಗ ಆ ರಾಷ್ಟ್ರಗಳು ಹೇಳುತ್ತವೆ, ನಮಗೆ ಹೆಚ್ಚು ಹಣ ಕೊಟ್ಟರೆ ಮಾತ್ರ ನಾವು ನಿಮಗೆ ವ್ಯಾಕ್ಸಿನ್ ಕೊಡುವುದು ಎಂದು. ಆಗ ಅವರು ಗೋಗರಿತಾರೆ, ನಮ್ಮ ಹತ್ರ ಹಣ ಇಲ್ಲ, ನೀವು ನಮ್ಮ ಜನರನ್ನು ಉಳಿಸಿ ಎಂದು ಗೋಗರಿದರೂ ಆ ನಾಲ್ಕು ರಾಷ್ಟ್ರಗಳು ಯಾರೂ ಕೂಡ ವ್ಯಾಕ್ಸಿನ್ ಕೊಡುವುದಿಲ್ಲ. ಆಗ ಆ ಇನ್ನೂರಕ್ಕೂ ಹೆಚ್ಚು ದೇಶಗಳಿಗೆ ಉಳಿದಿರುವುದು ನಮ್ಮ ಭಾರತ ಒಂದೇ. ಭಾರತ ಕಡೆಗೆ ಮುಖ ಮಾಡಿ ತಿರುಗಿದಾಗ ನಮ್ಮ ಭಾರತ ಹೇಳುತ್ತದೆ, ನಾವು ಹೆಗಲಿಗೆ ಹೆಗಲು ಕೊಡುವ ದೇಶದವರು, ಬನ್ನಿ ನಾವು ಕೊಡುತ್ತೇವೆ ಎಂದು. ಆಗ ನಮ್ಮ ಭಾರತದವರು ಆ ವ್ಯಾಕ್ಸಿನನ್ನು ಆ ದೇಶಗಳಿಗೆ ಕೊಟ್ಟು ಆ ಜಿ ಆ ದೇಶದ ಜನರನ್ನು ಉಳಿಸುತ್ತಾರೆ. ಹೀಗೆ ನಮ್ಮ ದೇಶದ ಬ ನಮ್ಮ ದೇಶ ಶ್ರೇಷ್ಠವಾದದ್ದು. ಆ ಶ್ರೇಷ್ಠದ ಶ್ರೇಷ್ಠತೆ ಬಗ್ಗೆ ಹೇಳುವುದಾದರೆ, ನಮ್ಮ ದೇಶದ ನಮ್ಮ ಜಗತ್ತಿಗೆ ಮೊದಲ ಬಾರಿಗೆ ವಿಜ್ಞಾನವನ್ನು ಕಂಡುಹಿಡಿಯುತ್ತಿದ್ದು ನಮ್ಮ ನ ಕಂಡುಹಿಡಿದಿದ್ದು ನಮ್ಮ ಭಾರತ. ಮೊದಲ ಬಾರಿಗೆ ನಮ್ಮ ಜಗತ್ತಿಗೆ ಪ್ಲಾಸ್ಟಿಕ್ ಸರ್ಜರಿ ಬಗ್ಗೆ ಕಂಡುಹಿಡಿದಿದ್ದು ನಮ್ಮ ಭಾರತ. ಮೊದಲ ಬಾರಿಗೆ ಜಗತ್ತಿಗೆ ತಿಳಿಸಿಕೊಟ್ಟಿದ್ದು ಯೋಗ ಯೋಗ ಯೋಗದ ಬಗ್ಗೆ ತಿಳಿಸಿಕೊಟ್ಟಿದ್ದು ನಮ್ಮ ಭಾರತ. ಮೊದಲ ಬ ಮೊದಲ ಜ ಬಾರಿಗೆ ಜಗತ್ತಿಗೆ ವೈಜ್ಞಾನಿಕ ಬಗ್ಗೆ ತಿಳಿಸಿಕೊಟ್ಟಿದ್ದು ನಮ್ಮ ಭಾರತ. ಮೊದಲ ಬಾರಿಗೆ ಜಗತ್ತಿಗೆ ಭೌಗೋಳಿಕ ಶಾಸ್ತ್ರ ಬಗ್ಗೆ ತಿಳಿಸಿಕೊಟ್ಟಿದ್ದು ನಮ್ಮ ಭಾರತ. ಮೊದಲ ಬಾರಿಗೆ ಯೋಗದ ಬಗ್ಗೆ ತಿಳಿಸಿಕೊಟ್ಟಿದ್ದು ನಮ್ಮ ಭಾರತ. ಮೊದಲ ಬಾರಿಗೆ ಜಿ ಅಂದರೆ ಜಿಯೋಮೆಟ್ರಿ ಎಂದು ಯಾವ ದೇಶಗಳಿಗೆ ಗೊತ್ತಿರಲಿಲ್ಲವೋ ಆ ದೇಶಗಳಿಗೆ ತಿ ಮೊದಲ ಬಾರಿಗೆ ನಮ್ಮ ಭಾರತ ತಿಳಿಸಿದು ಕೊ ತಿಳಿಸಿಕೊಡುತ್ತದೆ. ಹೀಗೆ ನಮ್ಮ ಭಾರತ ತುಂಬ ಶ್ರೇಷ್ಠವಾದದ್ದು. ನಮ್ಮ ಭಾರತ ತುಂಬ ಪ್ರಾಚೀನವಾದದ್ದು, ತುಂಬ ಐಕ್ಯತೆವಾದದ್ದು. ನಮ್ಮ ಭಾರತದ ಮೇಲೆ ತುಂಬ ಕವಿಗಳು, ಕವಿಗಳು ನಮ್ಮ ಭಾರತವನ್ನು, ನಮ್ಮ ದೇಶವನ್ನು ಪದ್ಯಗಳಿಂದ ಪುಟಗಟ್ಟಲೆ ಬರೆದು ತಿಳಿ ಹೇಳುತ್ತಾರೆ ಹೇಳುತ್ತವೆ. ಆ ಮಹಾನ್ ಮಹಾನ್ ಕವಿಗಳು ನಮ್ಮ ಭಾರತದಲ್ಲಿ ಹುಟ್ಟಿ ಅವರ ಹೆಸರು ವಾಸಿ ಮಾಡಿಸಿಕೊಂಡು ಅವರು ನಿಧನ ಹೊಂದಿದ್ದಾರೆ. ಹೀಗೆ ನಮ್ಮ ಭಾರತದ ಬಗ್ಗೆ ಹೇಳುವುದಾದರೆ ತುಂಬ ಸಾಕಷ್ಟು ಇದೆ. ಇಷ್ಟು ಮಾತನ್ನು ಇಷ್ಟು ಹೊತ್ತು ಮಾತನಾಡಲು ಕೇಳಿಸಿಕೊಂಡ ನಿಮಗೆಲ್ಲರಿಗೂ ನನ್ನ ಸಾಷ್ಟಾಂಗ ನಮಸ್ಕಾರಗಳು.